ಸಂಖ್ಯೆ ಮುನ್ನೂರ ನಲವತ್ತೆಂಟು. ಶೀರ್ಷಿಕೆ ನನ್ನ ದೇಶ ಬಡವ್ರ ಪಾಲಿಗೆ ಸ್ವರ್ಗ ಚಿನ್ನಿ. ವಿಧಿಗರ್ಭ ಸಂಜಾತ. ಕುಡಿದು ತೂರಾಡ್ಕೊಂಡು ಬರ್ತೀವಿ ಅನ್ಬೇಡ ಚಿನ್ನಿ, ನನಗಿರೋ ಗತ್ತು ಮೈಸೂರು ಮಹಾರಾಜಂಗೂ ಇಲ್ಲ ಚಿನ್ನಿ. ದುಡಿ ದುಡಿ ಅಂತ ದುಂಬಾಲ್ ಬೀಳ್ಬೇಡ ಚಿನ್ನಿ, ಬರೀ ದುಡ್ಕೊಂಡೇ ಇದ್ದರೆ ಎಂಜಾಯ್ ಮಾಡೋದು ಯಾವಾಗ ಚಿನ್ನಿ? ಕಿಸೆಯಲ್ಲಿ ನಾಲ್ಕು ಕಾಸಿಲ್ಲ ಅಂತ ಕಿರಿಕ್ ಮಾಡಬೇಡ ಚಿನ್ನಿ, ಕಾಸಿಲ್ಲದೆ ಕೈಲಾಸಕ್ಕೆ ಹೋಗಿ ಬರೋ ತಾಕತ್ತು ನನಗೊಬ್ಬನಿಗೆ ಇರೋದು ಚಿನ್ನಿ. ಮನೆಯಲ್ಲಿ ರೇಷನ್ ಇಲ್ಲ ಅಂತ ಕೊರಗಬೇಡ ಚಿನ್ನಿ, ತಲೆಗೆ ಹತ್ತು ಕೆ ಜಿ ಅಕ್ಕಿ ಬಡವ್ರಿಗೆ ಕೊಡ್ತಾರಲ್ಲ ಚಿನ್ನಿ, ಅದರಲ್ಲೇ ಬೈಸಾಕುವಂತೆ ಸುಮ್ಕಿರು ಚಿನ್ನಿ. ಮಕ್ಕಳು ಮರಿ ಸಾಕಬೇಕು ಅಂತ ಗೊಣಗಬೇಡ ಚಿನ್ನಿ, ಗೌರ್ಮೆಂಟ್ ಹಾಸ್ಟೆಲ್ಗೆ ಸೇರಿಸಿದ್ರೆ ಅವರೇ ಎಲ್ಲ ನೋಡ್ಕೋತಾರೆ ಚಿನ್ನಿ, ಜೊತೆಗೆ ಸ್ಕಾಲರ್ಶಿಪ್ ಕೂಡ ಕೊಟ್ಟು ಕಳಿಸ್ತಾರೆ ಚಿನ್ನಿ. ಮನೆ ಮಠ ಕಟ್ಟಬೇಕು, ಸಾಲ ಸೋಲ ತೀರಿಸ್ಬೇಕು ಅಂತ ತಲೆ ತಿನ್ಬೇಡ ಚಿನ್ನಿ, ನಯಾ ಪೈಸೆ ಖರ್ಚಿಲ್ಲದೆ ಗೌರ್ಮೆಂಟೇ ಮನೆ ಕಟ್ಕೊಡುತ್ತೆ ಚಿನ್ನಿ. ಹೊಸಿ ದಿನ ತಡ್ಕೋ, ನಮ್ಮ ಸಾಲನೂ ಗೌರ್ಮೆಂಟೇ ತೀರಿಸುತ್ತೆ ಚಿನ್ನಿ. ಊರೂರು ಸುತ್ತಬೇಕು ಅಂತ ಆಸೆ ಇದ್ದರೆ ಹೇಳ್ ಚಿನ್ನಿ, ಮಹಿಳೆಯರಿಗೆ ಸಾರಿಗೆ ಬಸ್ಸಲ್ಲಿ ಫ್ರೀ ಟಿಕೆಟ್ ಐತೆ, ಅಡ್ವಾನ್ಸ್ ಟಿಕೆಟ್ ಬುಕ್ಕಿಂಗ್ ನಾನೇ ಮಾಡಿಸ್ತೀನಿ ಚಿನ್ನಿ. ಕಾಸು ಪಾಸು ಅಂತ ಮಾತ್ರ ಕೇಳಬೇಡ ಚಿನ್ನಿ, ತಿಂಗಳಿಗೆ ಎರಡು ಸಾವಿರದ ದುಡ್ಡು ನಿನ್ನ ಅಕೌಂಟ್ಗೆ ಬರ್ತಿಲ್ವ ಚಿನ್ನಿ? ಅದರಲ್ಲೇ ನನಗೂ ಒಸಿ ಖರ್ಚಿಗೆ ಆಗಾಗ ಕಾಸು ಕೊಡ್ತಿರು ಚಿನ್ನಿ. ಕರೆಂಟ್ ಬಿಲ್ ಕಟ್ಟಬೇಕು ಒಸಿ ದುಡ್ಡು ತಾ ಅಂತ ಕೇಳಬೇಡ ಚಿನ್ನಿ, ಇನ್ನೂರು ಯೂನಿಟ್ ಫ್ರೀ ಐತೆ ನಮಗೆ ಅಂತ ಹೇಳೋರೆ ಚಿನ್ನಿ, ಅರ್ಧಾನ ಸರ್ಕಾರಕ್ಕೆ ಮಾರಬೇಕಂತೀವಿ ಚಿನ್ನಿ, ಅವರೇ ನಮ್ಮ ಅಕೌಂಟಿಗೆ ದುಡ್ಡು ಹಾಕಬೇಕಲ್ವ ಚಿನ್ನಿ. ಕಾಯಿಲೆ ಕಸಾಲೆ ಅಂತ ಚಿಂತಿಸ್ಬ್ಯಾಡ ಚಿನ್ನಿ, ಬಿ ಪಿ ಎಲ್ ಕಾರ್ಡ್ ಒಂದು ತೋರಿಸಿದ್ರೆ ಎಲ್ಲ ಫ್ರೀ ಟ್ರೀಟ್ಮೆಂಟ್ ಕೊಡ್ತಾರೆ ಚಿನ್ನಿ. ವಾರಕ್ಕೆ ಮೂರು ದಿನ ದುಡಿದು ನಾಲ್ಕು ದಿನ ತಿರುಗಾಡ್ಕೊಂಡಿರೋ ನಮ್ಮ ಸೋಕಿ ಜೀವನ ಕೋಟಿ ಕೋಟಿ ಸಂಪಾದನೆ ಮಾಡಿರೋ ಟಾಟಾ ಬಿರ್ಲಾಗೂ ಇಲ್ಲ ಚಿನ್ನಿ. ಬಡವ ಅನ್ನೋ ಒಂದೇ ಟ್ಯಾಗ್ಲೈನ್ ಇದ್ದರೆ ಸಾಕು ಚಿನ್ನಿ, ಈ ದೇಶದಲ್ಲಿ ಕೂಲಿ ಮಾಡ್ದೇನೋ ಆರಾಮ್ ಜೀವನ ಮಾಡ್ಕೊಂಡಿರ್ಬೋದು ಚಿನ್ನಿ. ನನ್ನ ದೇಶ ಬಡವ್ರ ಪಾಲಿಗೆ ಸ್ವರ್ಗ ಚಿನ್ನಿ. ಕೊನೆಗೆ ನಾನು ಸತ್ರು ಯೋಚನೆ ಮಾಡಬೇಡ ಚಿನ್ನಿ, ಪೋಸ್ಟ್ ಆಫೀಸಲ್ಲಿ ಇನ್ಶೂರೆನ್ಸ್ ಮಾಡಿಸಿವ್ನಿ ಚಿನ್ನಿ. ವಿಧಿಗರ್ಭ.